Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಇವಾಗ ಅನಾನಸಿನ ಸೀಸನ್ ಆದ ಕಾರಣ ನಮ್ಮಲ್ಲಿ ಕೂಡ ಅನಾನಸ್ ಉಂಟು. ಸೊ ಹಾಗಾಗಿ ನಾನು ಕೂಡ ಒಂದು ಜಾಮನ್ನು ಮಾಡುವ ಅಂತ ಹೇಳಿ ಹೊರಟಿದ್ದೇನೆ. ಮಕ್ಕಳಿಗೆ ಬಾಕ್ಸಿಗೆಲ್ಲ ಆಗ್ತದೆ. ಸೊ ಮತ್ತು ದೋಸೆಗೆ ಮತ್ತು ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಸೈಡಿಗೆ ಆಗ್ತದೆ. ಸೊ ಹಾಗಾಗಿ ಇವತ್ತು ನಾವು ಕೂಡ ಒಂದು ಅನಾನಸ್ ಜಾಮನ್ನು ಮಾಡುವ ಅಂತೇಳಿ ಹೊರಟಿದ್ದೇನೆ. ಹೇಗೆ ಮಾಡೋದು ಅಂತ ಹೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಇದನ್ನು ಸಿಪ್ಪೆಯನ್ನೆಲ್ಲ ತೆಕ್ಕೊಂಡು ಇದನ್ನು ಕೊರೆದುಕೊಂಡು ಬರ್ತೇನೆ. ಕೊರ್ಕೊಂಡಿದ್ದೇನೆ. ಇನ್ನೀಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳುವ, ನೈಸ್ ಪೇಸ್ಟ್ ಮಾಡಿಕೊಳ್ಳುವ. ಮತ್ತು ಅದಕ್ಕೆ ಅದನ್ನು ಬಾಣಲಿಗೆ ಹಾಕಿಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಹಾಕಿಕೊಳ್ತಾ ಇದ್ದೇನೆ ಗ್ರೈಂಡ್ ಮಾಡಿದ್ದನ್ನು. ಫ್ರೆಂಡ್ಸ್, ಇದನ್ನು ಒಂದು ಬಟ್ಟೆಗೆ ಹಾಕಿಕೊಂಡು ಸೋಸಿಕೊಳ್ಳುವ, ಅಂದರೆ ಅದರಲ್ಲಿ ಏನಾದರೂ ಕಸ ಗಿಸ ಏನಾದರೂ ಇದ್ದರೆ ಹೋಗ್ತದೆ. ಸೊ ಹಾಗೆ ಎಲ್ಲವನ್ನು ಅದಕ್ಕೆ ಬಟ್ಟೆಗೆ ಹಾಕಿ ಅದನ್ನು ಹಿಂಡಿಕೊಳ್ಳುವ. ಆವಾಗ ಅದು ಕಸ ಎಲ್ಲ ಹೋಗಿ ಜಸ್ಟ್ ರಸ ಮಾತ್ರ ಸಿಗ್ತದೆ. ನೋಡಿ ಫ್ರೆಂಡ್ಸ್, ಹೀಗೆ ಆಗ ಅದು ರಸ ಮಾತ್ರ ಹಿಡಿದು ಬರ್ತದೆ. ನೋಡಿ ನೋಡಿ ಹೀಗೆ ಫ್ರೆಂಡ್ಸ್, ಇದರಲ್ಲಿ ಸಾಧಾರಣ ಒಂದು 3 ಕಪ್ ಆಗುವಷ್ಟು, 3ರಿಂದ 4 ಕಪ್ ಆಗುವಷ್ಟು ಇದುಂಟು, ರಸ ಉಂಟು ಪರಂಗಿ ಚಕ್ಕೆದು, that means ಅನಾನಸಿಂದು. ಇದಕ್ಕೆ ರುಚಿಗೆ ತಕ್ಕಷ್ಟು, ಅಂದರೆ ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು. ತುಂಬ ಸಿಹಿ ಬೇಕಾದರೆ ತುಂಬ ಸಕ್ಕರೆ ಹಾಕಿಕೊಳ್ಬೋದು, ಸ್ವಲ್ಪ ಬೇಕಾದರೆ ಸ್ವಲ್ಪ ಹಾಕಿಕೊಳ್ಬೋದು. ನಾನೀಗ ನೋಡಿಕೊಂಡು ಅಂದಾಜಿಗೆ ಒಂದು ಸಕ್ಕರೆಯನ್ನು ಹಾಕಿಕೊಳ್ತೇನೆ. ನಾನು ಈ ಕಪ್ಪಲ್ಲಿ ಒಂದು 3 ಕಪ್ ಸಕ್ಕರೆಯನ್ನು ಇದಕ್ಕೆ ಹಾಕಿಕೊಳ್ತೇನೆ ಫ್ರೆಂಡ್ಸ್. 3, 3.5 ಸಾಕು ಫ್ರೆಂಡ್ಸ್. ಇಷ್ಟನ್ನು ಹಾಕಿ ಕಾಯಿಸುವ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀರೆಲ್ಲ ಹಾಕಲಿಕ್ಕಿಲ್ಲ ಫ್ರೆಂಡ್ಸ್. ಇದನ್ನು ಹೀಗೆ ಕಾಯಿಸುವುದು. ಇನ್ನಿದು ಗಟ್ಟಿಯಾಗಿ ನೂಲೆಳೆ ಪಾಕ ಬರ್ತದೆ, ಅಲ್ಲಿ ತನಕ ಇದನ್ನು ಕಾಯಿಸಬೇಕು. ಸ್ವಲ್ಪ ಕೈಗೆ ಅಂಟಿದಾಗ ಆಗಬೇಕು. ಅಲ್ಲಿ ತನಕ ಕಾಯಿಸಿದರೆ ಮತ್ತೆ ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿ ಆಗ್ತದೆ. ಸೊ ಅಷ್ಟಾದರೆ ಸಾಕಿದು. ಇನ್ನು ಸ್ವಲ್ಪ ಹೊತ್ತು ಕಾಯಿಸಬೇಕು ಫ್ರೆಂಡ್ಸ್. ಇದು ತಳ ಎಲ್ಲ ಹಿಡಿಯುವುದಿಲ್ಲ, ಅಂದರೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಇದರಲ್ಲಿ ಇದು ತಳ ಹಿಡಿಯೋದಿಲ್ಲ. ಇದನ್ನು ಆವಾಗ ಆವಾಗ ಹೀಗೆ ಮಗುಚಿಕೊಂಡು ಬೇಕು. ಇನ್ನು ಸ್ವಲ್ಪ ಹೊತ್ತು ಕಾಯಿಸುವ ಇದನ್ನು. ಸಾಧಾರಣ ಒಂದು ಅರ್ಧ ಗಂಟೆ ಬೇಕಾಗ್ತದೆ ಫ್ರೆಂಡ್ಸ್ ಆಗಲಿಕ್ಕೆ.
ಆಶಿ ಹೀಗೆ ಅವಾಗವಾಗ ಹೀಗೆ ಮಗಚಿಕೊಂಡು ಬೇಕು ಫ್ರೆಂಡ್ಸ್. ಇದು ನೀರಾದ ಕಾರಣ ತಳ ಏನು ಹಿಡಿಯುವುದಿಲ್ಲ, ಬಂದು ಬಂದು ಆವಾಗ ಮೊಗಚಿಕೊಂಡಿದ್ರೆ ಆಯಿತು ಫ್ರೆಂಡ್ಸ್. ಹೀಗೆ ನೊರೆ ಹಾಗೆ ಬರ್ತಾ ಇರ್ತದೆ. ಸೊ ಅದಕ್ಕೆ ಆವಾಗವಾಗ ಇದನ್ನು ಮೊಗಚಿಕೊಳ್ಬೇಕು, ಇಲ್ಲದಿದ್ದರೆ ತುಂಬ ನೊರೆ ಬಂದು ಹೊರಗೆ ಚೆಲ್ಲುವಂಥ ಸಾಧ್ಯತೆ ಉಂಟು. ಸೊ ಹಾಗಾಗಿ ಇದನ್ನು ಆವಾಗವಾಗ ಹೀಗೆ ಮೊಗಚಿಕೊಂಡು ಬೇಕು. ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಶುರು ಆಯಿತು ಫ್ರೆಂಡ್ಸ್. ಆಗ ಇದ್ದಂತ ನೋಡಿ. ಈಗ ಆವಾಗವಾಗ ಅದು ಹೇಳಿದ ಅರ್ಥ ಆಯ್ತು. ಸ್ವಲ್ಪ ಉರಿಯನ್ನು ಸಣ್ಣ ಮಾಡಿಕೊಂಡು ಹದ ಉರಿಯಲ್ಲಿ ಬೇಯಿಸಿ ಫ್ರೆಂಡ್ಸ್. ಹದ ಉರಿಯಲ್ಲಿ ಕಾಯಿಸುವ, ಇಲ್ಲದಿದ್ದರೆ ತುಂಬ ನೊರೆ ಬರ್ತದೆ ಅದು. ನೋಡಿ ಫ್ರೆಂಡ್ಸ್, ಇದಾಯ್ತು. ಈಗ ಇಷ್ಟಾದರೆ ಸಾಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ಇನ್ನು ಇದನ್ನು ಆಫ್ ಮಾಡುವ. ಇದು ಇಳಿಸಿದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಸಾಧಾರಣ ಒಂದು ಅರ್ಧ ಗಂಟೆ ಮೇಲಾಯಿತು ಫ್ರೆಂಡ್ಸ್ ಕಾಸೋದು, ಸಾಕಿದು.
ನೋಡಿ ಫ್ರೆಂಡ್ಸ್, ಜಾಮ್ ನೋಡಿ ಹೇಗಾಗಿದೆ ನೋಡಿ. ನೋಡಿ, ಇಷ್ಟಾದರೆ ಸಾಕಿದು. ಇದು ಇನ್ನು ತಣಿದ ನಂತರ ಇನ್ನೂ ಗಟ್ಟಿ ಆಗ್ತದೆ. So pinaple jam is ready. ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ pinaple jam ready. ನೋಡಿ ಫ್ರೆಂಡ್ಸ್, pinaple jam ready. ನೋಡಿ ಫ್ರೆಂಡ್ಸ್, pinaple jam ready. ಹಾಗಾದರೆ ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಹೇಳಿ. ಇದು ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.